ಕಾರ್ಬೋಹೈಡ್ರೇಟ್ ಇಂದ ತಂಪು ಪಾನೀಯಗಳು, ಅತಿಯಾದ ಅಕ್ಕಿ ಪದಾರ್ಥಗಳಿಂದ ಸೇವಿಸ್ತಿರುವಂತ ಈ ಒಂದು ಅಂಶಗಳಿಂದ, ಕಾರ್ಬೋನೇಟೆಡ್ ಪಾನೀಯಗಳ ಸೇವನೆಯಿಂದನೂ ಕೂಡ ನಮ್ಮಲ್ಲಿ ಲಿವರ್ ಇದು ಖರ್ಚಾಗದೆ ಉಳಿದದ್ದು ಟ್ರೈಗ್ಲಿಸರೈಸ್ಡ್ ಆಗಿ ಕನ್ವರ್ಟ್ ಆಗ್ತದೆ. ಇದು ನಮ್ಮ ಲಿವರ್ ಅಲ್ಲಿ ಸ್ಟೋರೇಜ್ ಆಗ್ತದೆ. ಇದನ್ನು ಕೂಡ ಕಡಿಮೆ ಮಾಡ್ಕೊಳ್ಬೇಕಾದ್ರೆ ಈ ಒಮೆಗಾ 3 ತುಂಬಾನೇ ಸಪೋರ್ಟ್ ಮಾಡ್ತದೆ. ಅಂದ್ರೆ ಆ ಒಂದು ಫ್ಯಾಟ್ ಅನ್ನ ಬರ್ನ್ ಮಾಡ್ಲಿಕ್ಕೆ ಒಮೆಗಾ 3 ನಮ್ಗೆ ಸಪೋರ್ಟ್ ಮಾಡ್ತದೆ. ವಾತ ಕಾಯಿಲೆಗಳಲ್ಲಿ ಅಂದ್ರೆ ಗಂಟುಗಳು ನೋವಾಗ್ತದೆ ನಮ್ಗೆ. ಫ್ಯಾಟ್ ಜಾಸ್ತಿ ಆಗ್ತಾ ತುಂಬಾ ಜನಕ್ಕೆ ಬ್ಲಡ್ ಏನಾಗ್ತದೆ, ಬ್ಲಡ್ ಪೊಲ್ಯೂಟ್ ಆಗ್ತದೆ, ಹಾಳಾಗ್ಲಿಕ್ಕೆ ಕಾರಣ ಆಗ್ತದೆ. ಆ ಒಂದು ರಕ್ತ ಹರಿಲಿಕ್ಕೆ ತುಂಬಾನೇ ಕಷ್ಟ ಆಗ್ತದೆ. ಆ ರಕ್ತದ ಜೊತೆಗೆ ಜಿಡ್ಡಿನಂಶ ಸೇರ್ಕೊಂಡಾಗ, ಈಗ ತುಂಬಾ ಸಲ ತಿಂಡಿಗಳನ್ನ ಕಾಯಿಸಿದಾಗ ಬದಿಯಲ್ಲಿ ನೋಡಿ, ಪಾತ್ರೆಗಳ ಬದಿಯಲ್ಲಿ ಅಂಟಂಟು ಹತ್ತಿಕೊಳ್ಳುತ್ತದೆ. ಆಮೇಲೆ ಎಣ್ಣೆ ಕೂಡ ದಪ್ಪಗಾಗ್ತಾ ಹೋಗ್ತದೆ. ಆ ಥಿಕ್ನೆಸ್ ಯಾವಾಗ ಅಲ್ಲಿ ಕಂಡು ಬರ್ತದೋ, ನಮ್ಮ ಬಾಡಿಯಲ್ಲೂ ಕೂಡ ರಕ್ತದ ಜೊತೆಗೆ ಆ ರಕ್ತ ಹರಿಲಿಕ್ಕೆ ಕಷ್ಟ ಆಗಿ ಆ ಬದಿಗಳಲ್ಲಿ ನಮ್ಮ ರಕ್ತನಾಳಗಳ ಆ ಬದುಗಳ ಆ ಏನಾಗ್ತದೆ, ಆ ರಕ್ತ ಹರಿಲಿಕ್ಕೆ ಕಷ್ಟ ಆಗುದ್ರಿಂದ ನಮ್ಗೆ ಗಂಟುಗಳು ನೋವು, ಅಂದ್ರೆ ಸಂಧಿವಾತ ಅಂತ ಹೇಳಿ ಸಂಧಿವಾತ.